ಕರ್ನಾಟಕದ number one show the leader.
ಹೊಸ ಕತೆ, ಹೊಸ ರೂಪ, ಹೊಸ ನಿರೂಪಣೆಯೊಂದಿಗೆ ಲೀಡರ್ ಖ್ಯಾತಿಯ ರವಿಕುಮಾರ್ ನಿಮ್ಮ ಮುಂದೆ ಬರಲಿದ್ದಾರೆ.
Three, two, one.
Agent zero zero one ಪ್ರತಿ ಶನಿವಾರ ಸಂಜೆ ಏಳಕ್ಕೆ, ಭಾನುವಾರ ಹನ್ನೊಂದು ಗಂಟೆಗೆ ನಿಮ್ಮ ನ್ಯೂಸ್ ಫಸ್ಟ್ ಚಾನೆಲ್ನಲ್ಲಿ ಮಾತ್ರ.
ನಮ್ಮ ಮನೆಯಲ್ಲಿ ಪೇರೆಂಟ್ಸು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕಾಲೇಜ್ ಕಳಿಸಿ ಡಾಕ್ಟರ್ ಮಾಡ್ಬೇಕಂತ ದೊಡ್ಡ ಆಸೆ ಇರುತ್ತೆ. ಆದ್ರೆ ನಾವು ಆ, ಎಲ್ಲಾದ್ರೂ ಹೊರಗಡೆ ಹೋದ್ರೆ ಇಷ್ಟು ಚಿಂತೆ ಮಾಡ್ತಾರೆ ನಮ್ಮ ಪೇರೆಂಟ್ಸು. ನೈಟ್ ಹತ್ತು ಗಂಟೆ ಆದ್ಮೇಲೆ ಮ- ಬರ್ಲಿಲ್ಲ ಅಂದ್ರೆ ಭಾಳ ಚಿಂತೆ ಮಾಡ್ತಾರೆ. ಅದೇ ನಾವು ನೈಟ್ ಡ್ಯೂಟೀಸ್ ಮಾಡ್ತಿದೀವಿ ಅಂತಂದ್ರೆ ಓಕೆ, ಹಾಸ್ಪಿಟಲ್ ಇದೀವಿ ಅಂತ ಅಲ್ಲಿ ಇದೀವಿ ಅಂತಂದ್ರೆ ಅವ್ರೇನು ಚಿಂತೆ ಇರ್ಲಾರ ಇರ್ತಾರೆ, ಯಾಕಂದ್ರೆ ನಾವು ಸೇಫ್ ಆಗಿರ್ತೀವಂತ. ಆದ್ರೆ ನಾವು ಎಲ್ಲಿ ಸೇಫ್ ಆಗಿದೀವಿ? ನಾವು ಏನು ವರ್ಕ್ ಪ್ಲೇಸ್ ವರ್ಕ್ ಪ್ಲೇಸ್ ಅಲ್ಲೇ ನಾವು ಸೇಫ್ ಆಗಿಲ್ಲ ಅಂದ್ರೆ ನಾವು ಎಲ್ಲಿರ್ತೀವಿ ಸೇಫ್ ಆಗಿ? ಇದು ದೊಡ್ಡ ಕ್ವಶನ್ ಆಗಿದೆ. ನಾವು ವರ್ಕ್ ಮಾಡ್ಬೇಕಾ ಬೇಡ? ನಾವು ಪೇಷಂಟ್ ನೋಡ್ಬೇಕಾ ಬೇಡ? ನಮ್ಗ್ ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲರಿಗೂ ನಮಸ್ಕಾರ. Myself Doctor Kavya, I am an intern in Al Ameen Medical College. ಇವತ್ತು ಆ, ಬಿಜಾಪುರದ ಎರಡು ಆ, ವೈದ್ಯಕೀಯ ಶಾಲೆಗಳು, ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ ಹಾಗೂ ಬಿ ಎಲ್ ಡಿ ಸಂಸ್ಥೆ ಒಂದು ಸೇರಿರೋದು ಕಾರಣ ಏನಂದ್ರೆ, ಆ, ಕೋಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜಲ್ಲಿ ಒಬ್ಬ ಹೆಣ್ಮಗು ಮೇಲೆ ನಡೆದಿರೋ ಅತ್ಯಾಚಾರದ ಬಗ್ಗೆ ಖಂಡಿಸಿ ನಿ- ನಿಂತಿರೋದು ಎಲ್ಲರೂ ಇಲ್ಲಿ. ಆ, ಭಾರತ ದೇಶ ಇವಾಗ ಹೆಂಗಾಗಿದೆ ಅಂದ್ರೆ, ಒಬ್ಬ ಹೆಣ್ಮಗಳು ಹೊರಗ್ ಬಂದು ಕೆಲಸ ಮಾಡ್ಬೇಕು ಅಥವಾ ಹೊರಗ್ ಏನೋ ಒಂದು ಕೆಲ್ಸಕ್ಕೆ ಹೊರಗ್ ಬಂದಾಗ ಅವಳಿಗೆ ಎಷ್ಟು ರಕ್ಷಣೆ ಇದೆ ಅನ್ನೋ ಪ್ರಶ್ನೆ ಮಾಡೋ ಸ್ಥಿತಿಗೆ ಬಂದಿದೀವಿ. ನಿನ್ನೆ ಆಗಸ್ಟ್ ಹದಿನೈದು, ಭಾರತಕ್ಕೆ ಎಪ್ಪತ್ತೆಂಟು ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು. ಎಪ್ಪತ್ತೆಂಟು ವರ್ಷ ಆದ್ರೂನು ಹೆಣ್ಮಗಳು ಇನ್ನೂ ಸ್ವಾತಂತ್ರ್ಯವಾಗಿ ಹೊರಗ್ ಓಡಾಡಕ್ ಆಗ್ತಿಲ್ಲ. ಬೆಳಗ್ಗೆನಾರ ಆಗ್ಲಿ, ಬೆಳ ಆ, ರಾತ್ರಿನಾರ ಆಗ್ಲಿ, ಸಮಯ ಅಂತ ಇಲ್ಲ. ರಾತ್ರಿ ಓಡಾಡ್ತಾಳೆ, ಅದಕ್ಕೆ ಅವಳಿಗೆ ರಕ್ಷಣೆ ಸಿಗ್ಲಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಅದು ಮುಂಜಾನೆನಾರ ಆಗಿರ್ಲಿ, ಸಾ- ಸಂಜೆಗರ ಆಗಿರ್ಲಿ.
ವಯಸ್ಸು ಇದು ಇಲ್ಲ, ಹತ್ತು ವರ್ಷದಿಂದ ಹಿಡಿದು ಎಪ್ಪತ್ ಎಂಬತ್ತು ವರ್ಷದ ಮಹಿಳೆಯರಿಗೂ ಅತ್ಯಾಚಾರ ನಡೀತಿದೆ. ಒಬ್ ಆ, ಇವ್- ಆ, ಅದು ಒಂದ್ ಕಡೆ ಆದ್ರೆ, ಆ, ವೈದ್ಯಕೀಯ ಇಲಾಖೆಯಲ್ಲಿ ವರ್ಕ್ ಕೆಲಸ ಮಾಡ್ತಿದೀವಿ ಅಂದ್ರೆ ನಮಗೆ ಸಮಯ ಅಂತ ಇರಲ್ಲ. ನೈನ್ ಟು ಫೈವ್ ಜಾಬ್ ತರ, I T company ತರ ಅಲ್ಲ ನಮ್ದು. ಬೆಳಗ್ಗೆನಾರಾಗ್ಲಿ ರಾತ್ರಿನಾರಾಗ್ಲಿ ಎಮರ್ಜೆನ್ಸಿ ಅಂದ್ರೆ ಹೋಗ್ಲೇಬೇಕು. ಅವಳು ಕೋಲ್ಕತ್ತಾದ ಘಟನೆ ಬಗ್ಗೆ ಮಾತಾಡೋದಾದ್ರೆ, she was on duty for twenty four hours. ಅದಾದ್ಮೇಲೆ ರೆಸ್ಟ್ ತಗೊಳಕ್ಕೆ ಅಂತ ಹೋದಾಗ ಆ, ಏನ್ ಮಾಡಿದಾರೆ ಅವಳಿಗೆ? ಒಂದು ಇಷ್ಟು ಕೆಲಸ ಮಾಡಿ ಹೋಗಿರ್ತಾರೆ ಅಂದಾಗ ಒಂದು ಒಂದು ಗಂಟೆ ನಮಗೆ ಆರಾಮ್ ಮಾಡಕ್ಕೆ ಟೈಮ್ ಸಿಕ್ಕರೆ ಕಾಯ್ತಿರ್ತೀವಿ, ಹಂಗಿರುತ್ತೆ, ಎಲ್ಲ ಡ್ಯೂಟಿ ಮಾಡಿರ್ತೀವಿ. ಅವಳಿಗೆ ಬದುಕಕ್ಕೂ ಬಿಟ್ಟಿಲ್ಲ. ಅವಳನ್ನ ಸಾಯಿಸಿರೋ ರೀತಿ ಅಂತೂ ಕೇಳೋದು ಇನ್ನೂ ಬೇಡ ಬೇಡ. ಅಷ್ಟು ಒ- ಒಬ್ರು ಇಂದ ನಡೆದಿರೋ ಸ- ಘಟನೆ ಅಲ್ಲ ಇದು. ಯಾರ್ಯಾರಿದ್ದಾರೆ ಎಲ್ಲರಿಗೂ ಶಿಕ್ಷೆ ಆಗ್ಲೇಬೇಕು. ಇದು ಈ ತರ ನಾವ್ ಮತ್ತೆ ಮತ್ತೆ ಬಂದು ಮಾತಾಡ್ಬೇಕು, ನಮಗೆ ಪ್ರ- ರಕ್ಷಣೆ ಕೊಡಿ, ಇದು ಹಿಂಗ್ ಆಗ್ಬಾರ್ದು ಅಂತ ಕೇಳೋದಲ್ಲ. ಲಾ ಚೇಂಜ್ ಆಗ್ಬೇಕು, ಹೊಸ ಲಾ ಬರ್ಬೇಕು ಹೆಣ್ಮಕ್ಳು ರಕ್ಷಣೆಗೆ. ಬರೀ ವೈದ್ಯಕೀಯ ಸಂಸ್ಥೆಯಲ್ಲಿರೋ ಹೆಣ್ಮಕ್ಳಿಗೆ ಕೆಲಸ ಮಾಡ್ತಿರೋರಿಗಲ್ಲ, ಭಾರತದಲ್ಲಿರೋ ಎಲ್ಲಾ ಹೆಣ್ಮಕ್ಳು ಹೊರಗ್ ಬಂದು ಕೆಲಸ ಮಾಡ್ತಿರೋರ್ಗೆ ರಕ್ಷಣೆ ಇರ್ಬೇಕು. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾರೆ, ಬೇಟಿ ಪಡಿ ಪರ್ ಬಚ್ಚಿ ನೈ. ಹೊರಗ್ ಬಂದ್ ಕೆಲಸ ಮಾಡ್ಬೇಕು ಅಂದ್ರೆ ವರ್ಕ್ ಪ್ಲೇಸ್ ಅಲ್ಲೇ ನಮಗೆ ರಕ್ಷಣೆ ಇಲ್ಲ ಅಂದ್ರೆ ಇನ್ ಎಲ್ಲಿ ಹೋಗ್ಬೇಕು? ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಿದ್ರೆ ಎಲ್ಲ ಆಕ್ಷನ್ ತಗೊಂತಿದ್ರಿ, ಕೋರ್ಟಲ್ಲಿ ಆಗಿದ್ರೆ ಆಕ್ಷನ್ ತಗೊಂತೀರಾ, ಡಾಕ್ಟರ್ ಹಾಸ್ಪಿಟಲ್ ಅಲ್ಲಿ ರಕ್ಷಣೆ ಇಲ್ಲ ಅಂದಾಗ ಕೇಂದ್ರ ಸರ್ಕಾರ ಇದನ್ನ ಗ- ಈ ಸ- ಘಟನೆನ ಗಂಭೀರವಾಗಿ ತಗೊಂಡು ಎಲ್ಲಾ ಹೆಣ್ಮಕ್ಳಿಗೂ ನ್ಯಾಯ ಕೊಡ್ಬೇಕು. ಹಂಗೆ ವೈದ್ಯರಿಗೂ ಎಲ್ಲಾ ರೀತಿಯಿಂದ ಪ್ರೊಟೆಕ್ಷನ್ ಬೇಕು. ಕೆಲಸ ಮಾಡ್ತಿದೀವಿ ಅಂದ್ರೆ ಆ, ಶೇಕಡ ಹ- ನೂರರಷ್ಟು ನಮ್ ಕಡೆಯಿಂದ ಎಷ್ಟಾಗುತ್ತೋ ಉಳ್ಸಕ್ ನೋಡ್ತೀವಿ. ಉಳಿಸ್ಲಿಲ್ಲ ಅಂದ್ರೂನು ಆ ತರ ಘಟನೆಗಳು ಜಾಸ್ತಿ ಆಗ್ತಿದೆ ಭಾರತದಲ್ಲಿ. ಎಲ್ಲಿವರೆಗೂ ಈ ತರ ಎಲ್ಲ ಪ್ರೊಟೆಸ್ಟ್ಗಳು ನಾವು ಮಾಡ್ತಾನೆ ಇರ್ತೀವೋ ಅಲ್ಲಿವರೆಗೂ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದೆ, ನಾವು ಮುಂದಿದೀವಿ ಅಂತ ಹೇಳಕ್ಕಾಗಲ್ಲ. ಧನ್ಯವಾದ.
ಶಿಕ್ಷಕ ಒಂದೇ ಹೇಳ್ಕೊಳ್ಳೋದೇನಂದ್ರೆ, ಈ ಮಕ್ಳಿಗೆ ನಾವು ಏನು ಕಲಿಸ್ತೀವಿ? ಹೊತ್ತು ನೋಡಬೇಡ್ರಿ, ಊಟ ನೋಡಬೇಡ್ರಿ, ನಿದ್ದೆ ಕಡೆ ಲಕ್ಷ್ಯ ಕೊಡಬೇಡ್ರಿ, ನಿಮ್ದು ಏನದ ನೀವು ಕವರ್ ಮಾಡ್ಕೋಬೇಡ್ರಿ, ಕಾಳಜಿ ಮಾಡ್ಕೋಬೇಡ್ರಿ. ಪೇಷಂಟ್ ಏನೈತಿ, ರೋಗಿ ಏನದ, ಎಷ್ಟು ಸೀರಿಯಸ್ ಅದ, ಅದ್ರ ಮೇಲೆ ದಯವಿಟ್ಟು ಅದ್ರ ಕಾಳಜಿ ಮಾಡ್ರಿ ಅಂತ ಆ ಮಕ್ಳಿಗೆ ಅದನ್ನ ಕಲಿಸ್ತೀವಿ. ಈಗ ನನಗೆ ಆ ಧೈರ್ಯ ಇಲ್ಲ ಈ ಮಕ್ಳಿಗೆ ಹೇಳಕ್ಕ. ನಿನ್ನ ಕಾಳಜಿ ನೀ ಮಾಡ್ಕೋ, ನಿನ್ನ ಬಚಾವ್ ಮಾಡ್ಕೊಳವ, ನೀ ಪೇಷಂಟ್ ಕಾಳಜಿ ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ನಿನ್ನ ಪ್ರೊಟೆಕ್ಷನ್ ಕೊಡೋದು ನನ್ನ ಕೈಯಾಗಿಲ್ಲ, ನನಗೆ ಧೈರ್ಯ ಇಲ್ಲ ತಂಗಿ ನೀ ಮಾಡಂತ ಹೇಳಕ್ಕ. ಹಂಗಂತೇಳಿ ಈಗ ನಾ ಕಲಿಸೋ ರೀತಿ ಬದಲಾಗೋ ಪರಿಸ್ಥಿತಿ ಬರಕತ್ತದ. ದಯವಿಟ್ಟು ನೀವು ಎಲ್ಲಾ ಮೀಡಿಯಾದವರಾಗಿ ಒಂದೇ ಮಾತು ತಿಳ್ಕೊರಿ. ಆ ಮಕ್ಳು ಏನ್ ಮಾಡ್ತಾರ, ನಮ್ಮಂತವ್ರ ಹಿರಿಯರಿಗೆ ಹಾ ಧೈರ್ಯ ಕೊಡ್ತಾರ, ಹೌದಪ್ಪ ಈ ಮಕ್ಕಳ ಕೈಯಾಗ ನೀವೆಲ್ಲರೂ ಸೇಫ್ ಅದಿರಂತ. ಆ ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ ಅಂದ್ರ ಒಂದು ನೆನಪಿಟ್ಕೋಬೇಕು, ವರ್ಷ ಬರ್ಬರ್ತಾ ಬರ್ಬರ್ತಾ ಒಂದು ಸೀರಿಯಸ್ ಇದ್ದ ಪೇಷಂಟಿಗೆ ಕಾಳಜಿ ಮಾಡಿ ಪರಿಸ್ಥಿತಿ ಹೋಗಿ ನನ್ನ ಬಚಾವ್ ಮಾಡ್ಕೋಬೇಕನ್ನೋ ಲಕ್ಷ್ಯದಾಗ ಅವ್ರು ಹೋಯ್ತಂದ್ರ ಇಡೀ ಹಾ ದೇಶಕ್ಕೆ ಅಫೆಕ್ಟ್ ಆಗ್ತದೆ. ಇದು ಒಬ್ರಿಗಲ್ಲ, ಒಂದು ಕಾಲೇಜಿಗಲ್ಲ, ಒಂದು ಇನ್ಸ್ಟಿಟ್ಯೂಷನಿಗಲ್ಲ, ಒಂದು ಊರಿಗಲ್ಲ. ಒಬ್ಬ ಹೆಣ್ಮಗಳಾಯ್ತು, ಒಬ್ಬ ಜೂನಿಯರ್ ಡಾಕ್ಟರ್ ಆಯ್ತು, ತಮ್ಮ ತಾವು ಪ್ರೊಟೆಕ್ಷನಿಗೆ ಅವರಿಗೆ ಭರೋಸೆ ಇಲ್ಲ. ತಾವು ಒಂದು ಪೇಷಂಟ್ ಕಾಳಜಿ ಮಾಡ್ಬೇಕಾದ್ರೆ ತಮ್ಮ ಜೀವದ ಖಬರು ತಮ್ಮ.
ಮೊನ್ನೆ ನಡೆದಂತಹ ಗ್ಯಾಂಗ್ ರೇಪ್ ಏನ್ ಕಲ್ಕತ್ತಾದಲ್ಲಿ ಗ್ಯಾಂಗ್ ರೇಪ್ ಆಯ್ತು, ಅದರ ಕುರಿತಾಗಿ ಇಲ್ಲಿ ವಿಜಯಪುರ ನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ವಿವಿಧ ವೈದ್ಯಕೀಯ ಕೋರ್ಸ್ಗಳ ಮತ್ತು ವಿವಿಧ ವೈದ್ಯಕೀಯ ಶಾಲಾ ಕಾಲೇಜುಗಳ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಬಂದಿದ್ದಾರೆ. ಬನ್ನಿ ಅವರಿಗೆ ಕೇಳೋಣ, ಈ ಗ್ಯಾಂಗ್ ರೇಪ್ ಆ ವಿದ್ಯಾರ್ಥಿಗೆ ಆಗಿದ್ದು ನಮಗೆ ನ್ಯಾಯ ಸಿಗಬೇಕು ಅಂತಕ್ಕಂತ ಒಂದು ವಿಚಾರವನ್ನ ಇಟ್ಕೊಂಡು ಬಂದಿದ್ದಾರೆ. ಸರ್, ಏನು ಆಕ್ಚುಲಿ ಯಾವ ರೀತಿ ನೀವು ನ್ಯಾಯ ಬಯಸ್ತೀರಿ?
ನೋಡ್ರಿ, ಒಂಬತ್ತು ತಾರೀಕಿಗೆ ನಮ್ಮ ಕಲ್ಕತ್ತಾದಲ್ಲಿ ಆದ ಘಟನೆ ಒಂದು ಬಹಳ ಕೆಟ್ಟ ಘಟನೆ. ನೀವು ನೋಡ್ರಿ, ಡಾಕ್ಟರ್ಗಳು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ, ಡ್ಯೂಟಿ ಮಾಡ್ತಾ ಇದ್ದಾರೆ. ಅವ್ರು ಹೋಗಿ ರೆಸ್ಟ್ ಒಂದು ಹತ್ತು ನಿಮಿಷ ರೆಸ್ಟ್ ತಗೊಂಡ್ಬಂದ್ರೆ ಸೆಮಿನಾರ್ದಿಂದ ಹೋಗಿದ್ದಾರೆ. ಒಬ್ಬ ವ್ಯಕ್ತಿ ಏನದ ಹೋಗಿ ಅವ್ರನ್ನ ಕೊಲೆ ಮಾಡ್ತಾನೆ ಮತ್ತು ರೇಪ್ ಮಾಡ್ತಾನೆ. ಅದಕ್ಕೆ ನೀವು ತಾವೇನಂತೀರಿ ಹೇಳ್ರಿ? ಇದೊಂದು ಕೆಟ್ಟ ಘಟನೆ. ಇದಕ್ಕೆ ನಾವು ಘಟನೆ
ಇದು ನಿಜವಾಗ್ಲೂ ದುರಂತವಾದಂತ ಘಟನೆ. ಆದ್ರೂ ಕೂಡ ಅದಕ್ಕೆ ಪ್ರಿಕಾಷನ್ ತಗೋಬಹುದಾಗಿತ್ತು ಅಲ್ಲಿ.
ಪ್ರಿಕಾಷನ್ ನೋಡಿ, ಪ್ರಿಕಾಷನ್ ತಗೋಬೇಕಾಗಿ ಪ್ರಿಕಾಷನ್ ಇದೆ. ಆದ್ರೂ ಏನದ ಅವನು ಏನದ ಅವ್ರಿಗೆ ಹೋಗಿ ಎಲ್ಲ ಜೀವ ಹೊಡೆದಿದ್ದಾನೆ, ಕೊಲೆ ಮಾಡಿದ್ದಾನೆ ಮತ್ತು ರೇಪ್ ಮಾಡಿದ್ದಾನೆ. ಇದು ಒಂದು ಖಂಡನೀಯ ಘಟನೆ, ಹೀನಾಯ ಘಟನೆ ಇದು ಒಂದು ಜಗತ್ತಿನಲ್ಲಿ.
ಇದು ಏನ್ ಆಗ್ಬೇಕಂತ ಬಯಸ್ತೀರಿ?
ಮಾನವ ನಾವು ಏನಾಗ್ತದೆ ನಮ್ಮ ಕಡೆ ಏನಂತ ನಾವು ಇದು ಮಾಡಿ ಅವನಿಗೆ ಶಿಕ್ಷೆ, ಕಠಿಣ ಶಿಕ್ಷೆ ಆಗಬೇಕು. ಅವನಿಗೆ ಇದೇ ರೀತಿಯಾಗಿ ಕೊಲೆ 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 ಮಾಡಿ ಅವನಿಗೆ ಜೀವ ತಗೋಬೇಕು ಅವನಿಗೆ ನಮ್ಮ ರಿಕ್ವೆಸ್ಟ್.
ಆ ಹುಡುಗಿಯ ಮೇಲೆ ಆಗಿರ್ತಕ್ಕಂತಹ ಅನ್ಯಾಯವನ್ನ ಆ, ಸರಿಪಡಿಸ್ಬೇಕು ಮತ್ತು ನ್ಯಾಯ ಕೊಡಿಸ್ಬೇಕು. ಆ ಗ್ಯಾಂಗ್ ರೇಪ್ ಆಗಿರ್ತಕ್ಕಂಥದ್ದು
ಬದಲಾವಣೆ.
ಸರ್, ಯಾವ ತಾವು
ನಾವು ಆ, ಎಲ್ಲ ಸರ್ಕಾರಗಳಿಗೆ ಒತ್ತಾಯ ಮಾಡೋದೇನೆಂದ್ರೆ, ದೇಶಾದ್ಯಂತ ಎಲ್ಲ ಕಡೆ ಸುರಕ್ಷಿತ ವಾತಾವರಣ ವೈದ್ಯರಿಗೆ, ವೈದ್ಯಕೀಯ ಸಿಬ್ಬಂದಿಗೆ ನಿರ್ಮಿಸಿಕೊಡ್ಬೇಕು ಅಂತ. ಅದರಲ್ಲಿ ಮಹಿಳಾ ವೈದ್ಯರಿಗೆ ಈ ರೀತಿ ಘಟನೆ ಆಗದಂತೆ ಸುರಕ್ಷಿತ ವಾತಾವರಣ ನಿರ್ಮಿಸಿಕೊಡೋದು ಅವ್ರ ಕಾಳಜಿ, ಸೇಫ್ಟಿ ಸರ್ಕಾರದ ಜವಾಬ್ದಾರಿ.
ಸರ್ಕಾರಿ ಜವಾಬ್ದಾರಿ ಆಗಿದೆ. ಅವರಿಗೆ ಎಲ್ಲ ರೀತಿಯಲ್ಲಿ ಸೌಕರ್ಯಗಳನ್ನ ಕೊಡಬೇಕಾಗಿತ್ತು ಅಂತ.
ನೋಡ್ರಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಮುಗಿದು ಮಹಾತ್ಮ ಗಾಂಧೀಜಿಯವ್ರು ಅವಾಗ ಹೇಳಿದ್ರು, ಒಬ್ಬ ಹೆಣ್ಣು ಮಗಳು ಯಾವಾಗ ಹನ್ನೆರಡು ರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬ ಯಾವುದೇ ಭಯ ಇಲ್ಲದೆ ಒಂದು ರಸ್ತೆ ನಡು ಬೀದಿಯಲ್ಲಿ ಹಿಂಗೆ ಅಡ್ಡಾಡ್ತಾಳ, ಅವಾಗ ನಮ್ಗೆ ಸ್ವಾತಂತ್ರ್ಯ ಸಿಕ್ಕದ ಅಂತ ಹೇಳಿ. ಅದ್ರ ಅರ್ಥ ನಮ್ಮ ಹೆಣ್ಣು ಮಕ್ಕಳಿಗೆ ಇನ್ನೂ ಕೂಡ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಇದಕ್ಕೇನ್ ಕಾರಣ ಇರ್ಬೋದು? ಯಾಕಂದ್ರೆ ನಮ್ಮ ಒಂದು ವ್ಯವಸ್ಥೆ, ನಮ್ಮ ಒಂದು ಕಾನೂನುಗಳು ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಇಲ್ಲ ಏನಂತ ಅನಿಸ್ತೈತೆ ನನಗೆ. ಯಾಕಪ್ಪ ಅಂದ್ರೆ ಇಷ್ಟು ಯ- ಅವ್ಯಾಹತವಾಗಿ ನಿರಂತರವಾಗಿ ಮಹಿಳೆಯರ ಮೇಲೆ, ಮಹಿಳಾ ವೈದ್ಯರ ಮೇಲೆ, ಸಣ್ಣ ಮಕ್ಕಳ ಮೇಲೆ, ಹೇಳಿದೆ ನಾನು ಆಗ್ಲೇ ಹೋಮ್ ಟು ಟೋಮ್ ಅಂತ, ಈ ಇಷ್ಟೊಂದು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಕಾನೂನು ಬಹಳ ಸಡಿಲದಾವ ಅಂತ ನನಗೆ ಅನಿಸ್ತದೆ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬಹಳ ಕಠಿಣವಾದ ಕಾನೂನು ಏನಂದ್ರೆ ಪಬ್ಲಿಕ್ ಹ್ಯಾಂಗಿಂಗ್ ಮಾಡ್ತಕ್ಕಂಥ ಅಪರಾಧಿಗಳಿಗೆ ಪಬ್ಲಿಕ್ ಹ್ಯಾಂಗಿಂಗ್ ಮಾಡುವಂತ ಒಂದು ಕಾನೂನು ತರಬೇಕು. ಇದು ಈ ವಿಷಯದಲ್ಲಿ ಯಾವುದೇ ಒಂದು ಮುಲಾಜಿಲ್ಲದೆ ತರಬೇಕಂತ ನಾನು ಒಂದು ಆಗ್ರಹ ಮಾಡ್ತೀನಿ.
ಆ ಎಪ್ಪತ್ತೆಂಟು ವರ್ಷ ಕಳೆದ್ರು ಕೂಡ ಆ ಸ್ವಾತಂತ್ರ್ಯ ಸಿಕ್ಕರು ಕೂಡ ನಮಗೆ ಈ ಮಹಿಳೆಯರ ಮೇಲೆ ಆ- ಆಗಿರ್ತಕ್ಕಂಥ ಅನ್ಯಾಯವನ್ನ ಇನ್ನೂವರೆಗೆ ಸರಿಪಡಿಸಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ದೇಶದ ಒಂದು ದುರಂತ ಅಂತಕ್ಕಂಥ ವಿಚಾರವನ್ನ ಇಲ್ಲಿಯ, ಆ, ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ವೈದ್ಯಕೀಯ ಪೋಷಕರು, ವೈದ್ಯಕೀಯ ಸಿಬ್ಬಂದಿಗಳು ಆ, ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಮ್ಮ ದೇಶದಲ್ಲಿ ನ್ಯಾಯ ಸಿಗಬೇಕು, ಇಂಥ ಪ್ರಕರಣಗಳು ಮರುಕಳಿಸದೆ ನ್ಯಾಯಾಂಗ ಇಲಾಖೆ ಆಗಲಿ ಮತ್ತು ಸರ್ಕಾರ ಆಗಲಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು ಒಂದು ನ್ಯಾಯವನ್ನ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. Sayankala Express, Vijayapura.